ಅಂತ ಕುತೂಹಲ ಮೂಡಿಸ್ತಾ ಇದೆ ಬಿ'ಹಾರ’ ರಿಸಲ್ಟ್. ಗೆಲ್ಲೋದ್ ಯಾರು, ಪವರ್ ಯಾರಿಗೆ ಸಿಗುತ್ತೆ ಅಂತ. ಸೊ ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಬ್ರೇಕಿಂಗ್ ನೋಡ್ಕೊಂಬರೋಣ ಅಲ್ಲ?
ಎಸ್, ಖಂಡಿತ ಶಿಲ್ಪ. ಸೊ ಇಡೀ ದೇಶ ಬಹಳ ಕುತೂಹಲವನ್ನ ಇಟ್ಕೊಂಡು ಬೆರಗುಗಣ್ಣಿನಿಂದ ನೋಡ್ತಾ ಇರ್ತಕ್ಕಂಥ ಬಿ'ಹಾರ ಎಲೆಕ್ಷನ್ ನ ರಿಸಲ್ಟ್ ಇವತ್ತು ಪ್ರಕಟವಾಗ್ತಾ ಇದೆ. ಆಲ್ರೆಡಿ ಮತ ಎಣಿಕೆ ಶುರುವಾಗಿರ್ತಕ್ಕಂಥದ್ದು, ಅಂಚೆ ಮತಗಳ ಎಣಿಕೆ ಆರಂಭವಾಗಿದೆ. ಅಂಚೆ ಮತಗಳ ಎಣಿಕೆಯಲ್ಲಿ ಸಮೀಕ್ಷೆಗಳು, ಎಕ್ಸಿಟ್ ಪೋಲ್ ಏನ್ ಭವಿಷ್ಯವನ್ನ ನುಡಿದಿದ್ವು, ಆ ಭವಿಷ್ಯಕ್ಕೆ ತಕ್ಕದಾಗಿರ್ತಕ್ಕಂಥ ಒಂದು ರಿಸಲ್ಟ್ ಬರ್ತಾ ಇದೆ ಅನ್ನುವಂಥದ್ದು.
ಮುನ್ನ
ಸೊ NDA ಮೈತ್ರಿಕೂಟ ಮುನ್ನಡೆಯನ್ನ ಸಾಧಿಸಿಕೊಂಡಿದೆ. ಮಗದೊಂದು ಕಡೆ ಮಹಾಗಠಬಂಧನ್ ಬಹಳ ತಿಣುಕಾಡಿ NDAಗೆ ಪೈಪೋಟಿಯನ್ನು ಕೊಡುವ ಪ್ರಯತ್ನವನ್ನ ಮಾಡ್ತಾ ಇದೆ. ಸೊ ಅದೆಲ್ಲವನ್ನು ಸಹ ನೋಡ್ತಾ ಹೋಗೋಣ. ಇದ್ರ ಜೊತೆಗೆ ಬಿ'ಹಾರ ಚುನಾವಣೆ ಕರ್ನಾಟಕಕ್ಕೆ ಏನಪ್ಪಾ ಅಂತ ದೊಡ್ಡ ವಿಷಯ ಅಂತ ಜನರು ಮಾತನಾಡ್ಕೊಳ್ಬಹುದು.
ಎಲ್ಲರಿಗೂ ಅದು ಒಂದಿರೋದು ಬಿಹಾರ್ ಚುನಾವಣೆ. ಇಲ್ಲಿ ಯಾಕೆ ಇಷ್ಟೊಂದು ಎಕ್ಸೈಟ್ ಆಗಿದ್ದಾರೆ, ಇಷ್ಟೊಂದು ಇದು ಅಂತ ಅದೆಲ್ಲದು.
ಎಸ್, ಆದರೆ ಬಿ'ಹಾರ ಚುನಾವಣೆ ಕರ್ನಾಟಕದ ರಾಜಕೀಯ ಸ್ಥಿತ್ಯಂತರಗಳನ್ನ ಬದಲಾಯಿಸುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು.
ನಮ್ಮ ಗ್ಯಾರಂಟಿ ಯೋಜನೆಗಳು.
ಯಾಕೆಂದ್ರೆ ನಮಗೆ ಗೊತ್ತಿದೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನೋ ಆಗೋಗ್ಬಿಡುತ್ತೆ ಅನ್ನುವಂಥದ್ದು.
ಹೌದು,
ಸೊ ಹಾಗಾಗಿ ಬಿ'ಹಾರ ಚುನಾವಣೆ ನಮ್ಮ ಕರ್ನಾಟಕದ ಮೇಲೆ ದೊಡ್ಡ ಪರಿಣಾಮ ಬೀರೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಮಗದೊಂದು ಕಡೆ ರಾಷ್ಟ್ರ ರಾಜಕಾರಣದಲ್ಲೂ ಸಹ ಒಂದಷ್ಟು ಬದಲಾವಣೆಗಳನ್ನ ನಾವು ಬಿ'ಹಾರ ಚುನಾವಣೆಯ ರಿಸಲ್ಟ್ ಮಾಡುತ್ತೆ ಅನ್ನುವಂಥ ಒಂದು ವಿಶ್ಲೇಷಣೆಗಳು ಕೇಳಿ ಬರ್ತಾ ಇದೆ. ಇದೆಲ್ಲದರ ನಡುವೆ ಶಿಲ್ಪ, ಬಿಹಾರದಲ್ಲಿ ಹೆಂಗಿದೆ ಪರಿಸ್ಥಿತಿ ಅಂದ್ರೆ ಸೀನಿಯರ್ ವರ್ಸಸ್ ಜೂನಿಯರ್ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದ್ರೆ ನೋಡಿ, ಈಗ ಮಹಾಗಠಬಂಧನಲ್ಲಿ ಇರ್ತಕ್ಕಂಥವ್ರು ಯಂಗ್ಸ್ಟರ್ಸ್, ಸೋ ಕಾಲ್ಡ್ ಯಂಗ್ಸ್ಟರ್ಸ್ ಅಂತ ನಾವು ಕರಿತೀವಿ. ಸೊ ತೇಜಸ್ವಿ ಸೂರ್ಯ ಅವರಾಗಿರಬಹುದು, ಮಗದೊಂದು ಕಡೆ ನಮ್ಮ ರಾಹುಲ್ ಗಾಂಧಿ ಅವರಾಗಿರಬಹುದು. So Tejashwi Yadav and sorry Tejashwi Yadav, Tejasvi Surya ಅಂದ್ಬಿಟ್ಟೆ, I'm sorry, Tejashwi Yadav and
actually ಏನಪ್ಪಾ ಅಂತಾರೆ, ನಮ್ಮ ಕರ್ನಾಟಕದಲ್ಲಿ Tejasvi Surya ಅಂದು ಒಂದು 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 ನಮಗ್ ಅಲ್ಲೂ ತೇಜಸ್ವಿ, ಯಂಗ್ಸ್ಟರ್.
yes youngster, ಅವರು ಯಂಗ್ಸ್ಟರೇ ಇದ್ದಾರೆ, ಅವರು ಯಂಗ್ಸ್ಟರೇ ಇದ್ದಾರೆ.
ಸೊ ಅಲ್ಲೂ Tejashwi Yadav youngster.
Yes, Tejashwi Yadav and Rahul Gandhi Mahagathbandhan ನಲ್ಲಿ ಯಂಗ್ಸ್ಟರ್ಸ್ ಅಂದ್ರೆ ಯಂಗ್ ನಾಯಕರು ಅಂತ ಗುರುತಿಸ್ಕೊಂಡಿದ್ರೆ, ಮಗದೊಂದು ಕಡೆ 72 ವರ್ಷದ ನಿತೀಶ್ ಕುಮಾರ್ ಅವರು ಮತ್ತು ಆಲ್ಮೋಸ್ಟ್ 75 ವರ್ಷಕ್ಕೆ ಬಂದಿರತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಅವರು.
so
ಸೊ ಅದಕ್ಕೆ ನಾನು ಹೇಳಿದ್ದು ಸೀನಿಯರ್ ವರ್ಸಸ್ ಜೂನಿಯರ್ಸ್ ಅನ್ನುವಂಥದ್ದು.
ಅಲ್ಲ, ನಾನು ಅದಕ್ಕೆ ಹೇಳಿದ್ದು ಯಂಗ್ಸ್ಟರ್ ವರ್ಸಸ್ ಪವರ್ ಸ್ಟಾರ್ ಅಂದ್ರೆ ಪವರ್ಗಳು ಯಾವ ತರ ಇಲ್ಲಿ ಮ್ಯಾಜಿಕ್ ಮಾಡುತ್ತೆ ಅಂತ ಹೇಳಿ.
ಎಸ್, ಇದು ಕರೆಕ್ಟ್ ಆಗಿ ಸೂಟ್ ಆಗುತ್ತೆ ಅಂತ.
ಎಸ್,
ಯಾಕಂದ್ರೆ ಪವರ್ ನಲ್ಲಿ ಇರ್ತಕ್ಕಂಥವ್ರು ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇದ್ದಾರೆ, ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಪವರ್ ನಲ್ಲಿ ಇದ್ದಾರೆ.
ಹೌದು,
ಸೊ ಹಾಗಾಗಿ ಜೂನಿಯರ್ ವರ್ಸಸ್ ಪವರ್ಸ್ ಸೀನಿಯರ್ಸ್ ಅಥವಾ ಪವರ್ ಸ್ಟಾರ್ಸ್ ಅಂದ್ರೂ ಸಹ ತಪ್ಪಾಗ್ಲಿಕ್ಕಿಲ್ಲ.
ಸೀನಿಯರ್,
ಸೊ ಎಲ್ಲ ಒಂದು ಕಡೆ ಈ ಬಾರಿಯ ಚುನಾವಣೆಯ ಫಲಿತಾಂಶ ಬಿಹಾರದ ಸ್ಥಿತ್ಯಂತರಗಳನ್ನ ಬದಲಾಯಿಸಬಹುದು ಅಂತ ಹೇಳಲಾಗ್ತದೆ. ಯಾಕಂದ್ರೆ ಬಿಹಾರ ಹೇಳಿ ಕೇಳಿ ಸಾಕಷ್ಟು ಸರಮಾಲೆಯನ್ನ ಹೊತ್ಕೊಂಡು ಮಲ್ಕೊಂಡಿರ್ತಕ್ಕಂಥ ರಾಜ್ಯ.
ಹೌದು,
ನಮಗೆ ಗೊತ್ತಿದೆ, ಬಿಹಾರ ಅಂದ ತಕ್ಷಣ ಕಣ್ಮುಂದೆ ಬರುವಂತದ್ದು ನಿರುದ್ಯೋಗ ಸಮಸ್ಯೆ. ಈ ಒಂದು ಬಿಹಾರದಲ್ಲಿ ಸಾಕಷ್ಟು ಯುವಕರಿದ್ದಾರೆ, ದೊಡ್ಡ ಪ್ರಮಾಣದಲ್ಲಿ ಯುವಕರಿದ್ದಾರೆ. ಆದ್ರೆ ಯುವಕರಿಗೆ ಸರಿಯಾಗಿರ್ತಕ್ಕಂಥ ಉದ್ಯೋಗಗಳು ಅಲ್ಲಿ ಸೃಷ್ಟಿ ಆಗ್ತಾ ಇಲ್ಲ.
ಉದ್ಯೋಗಗಳು.
ಅದರ ಪರಿಣಾಮ ಬಿಹಾರದಲ್ಲಿ ಡಕಾಯಿತಿ, ಸುಲಿಗೆ, ಕಳ್ಳತನ ಇದೆಲ್ಲವೂ ಸಹ ಹೆಚ್ಚಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಬಾರಿಯ ಚುನಾವಣೆಯ ಫಲಿತಾಂಶ ಮತದಾರರು ಅದೆಲ್ಲವನ್ನ ಗಮನಿಸಿಯೇ ಮತವನ್ನ ಚಲಾವಣೆ ಮಾಡಿದ್ದಾರೆ ಅನ್ನುವಂಥದ್ದು. ಮಗದೊಂದು ಕಡೆ ಗ್ಯಾರಂಟಿ ನೋಡಿ, ಕರ್ನಾಟಕ
ಅದೇ ನಮ್ಮ ಗ್ಯಾರಂಟಿ ಅಲ್ಲಿ ವರ್ಕ್ ಆಗುತ್ತಾ?
ಎಸ್, ಕರ್ನಾಟಕದಲ್ಲಿ ಶುರುವಾದಂತಹ ಗ್ಯಾರಂಟಿ ಅನ್ನುವ ಇತಿಹಾಸ ದೇಶದ ವಿವಿಧ ರಾಜ್ಯಗಳಲ್ಲೂ ಸಹ ಮುಂದುವರಿತಾ ಇದೆ.
ಗ್ಯಾರಂಟಿ
ಕಾಂಗ್ರೆಸ್ ಅದನ್ನ ಹುಟ್ಟು ಹಾಕ್ತು, ಆದ್ರೆ ಬಿಜೆಪಿ ಏನ್ ಮಾಡ್ತಾ ಇದೆ, ನಾವು ಇದರಿಂದ ಭಿನ್ನವಾಗಿಲ್ಲ ಅನ್ನುವ ನಿಟ್ಟಿನಲ್ಲಿ ಅವರೂ ಸಹ ಗ್ಯಾರಂಟಿಗಳ ಸರಮಾಲೆಯನ್ನೇ ಘೋಷಿಸಿದ್ದಾರೆ.
ಹೌದು.
ಸೊ ಹಾಗಾಗಿ ಈ ಬಾರಿಯ ಬಿಹಾರ ಚುನಾವಣೆಯಲ್ಲಿ ಎಗೈನ್ ಗ್ಯಾರಂಟಿಯು ಸಹ ಪ್ರಮುಖ ಪಾತ್ರ ವಹಿಸಿರೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಸೊ ಈಗ.